ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ 47ನೇ ಪದ್ಯ. ಇಲ್ಲಿಹನು ಅಲ್ಲಿಲ್ಲವೆಂಬೆ ಸೊಲ್ಲು ಸೊಲ್ಲದು ಹೊರಹೊಳಗೆ ನೀ ಇಲ್ಲದಿಲ್ಲ ನನ್ಯತ್ರವೆಂಬುದನ್ನೆಲ್ಲ ಕೆಲ ಕೆಲರು ಬಲ್ಲರಿಳೆಯುಳು ಭಾಗವತರಾದೆಲ್ಲರಿಗೆ ವಂದಿಸದ ಕುಜನರಿಗಿಲ್ಲ ಸದ್ಗತಿ ನೋಡಿ ರಕ್ಷಿಸು ನಮ್ಮ ನನವರತ. ಪರಮಾತ್ಮ ಇಲ್ಲಿ ಮಾತ್ರ ಇದ್ದಾನೆ, ಅಲ್ಲಿ ಇಲ್ಲ, ಈ ಮಾತು ಸರಿಯಲ್ಲ. ಒಳಗೆ ಹೊರಗೆ ಪರಮಾತ್ಮ ಇಲ್ಲದೇ ಇರುವಂತಹ ಸ್ಥಳ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ವತ್ರದಲ್ಲಿ ಪರಮಾತ್ಮ ವ್ಯಾಪ್ತನಾಗಿದ್ದಾನೆ ಅಂತ ಹೇಳಿ ಈ ತತ್ವವನ್ನು ಎಲ್ಲೋ ಕೆಲವರಿಗೆ ಮಾತ್ರ ಗೊತ್ತಿದೆ. ಪರಮಾತ್ಮ ಈ ಭೂಮಿಯಲ್ಲಿ ಭಾಗವತರಾದಂತಹ ಭಕ್ತರಾಗಿರುವಂತಹ ಎಲ್ಲರಿಗೆ ವಂದಿಸದೇ ಇರುವವರು ದುರ್ಜನರು ಅಂತ ಹೇಳ್ತಾರೆ. ಅವರಿಗೆ ಸದ್ಗತಿ ಆಗುವುದೇ ಇಲ್ಲ. ಪರಮಾತ್ಮ ಇದನ್ನು ನೀನು ಗಮನಿಸಿ ನನ್ನನ್ನು ಸದಾ ರಕ್ಷಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಈ ಪದ್ಯದಲ್ಲಿ ಪರಮಾತ್ಮ ಸರ್ವತ್ರ ವ್ಯಾಪ್ತ ಅನ್ನುವಂತಹ ಪ್ರಮೇಯವನ್ನು ತಿಳಿಸ್ತಾ ಇದ್ದಾರೆ. ಪರಮಾತ್ಮ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತಿಲ್ಲ, ಸರ್ವತ್ರದಲ್ಲೂ ಇದ್ದಾನೆ ಪರಮಾತ್ಮ. ಸರ್ವತ್ರದಲ್ಲೂ ಸರ್ವಕಾಲದಲ್ಲೂ ಒಂದೇ ರೀತಿಯಾಗಿದ್ದಾನೆ ಪರಮಾತ್ಮ. ಇದೇ ಆ ಪರಮಾತ್ಮನ ಮಹಾಮಹಿಮೆ. ಪರಮಾತ್ಮ ದೇಶತಃ ಕಾಲತಃ ವ್ಯಾಪ್ತನಾದವನು. ಅವನಲ್ಲಿ ಒಂದೇ ಗುಣ ಇದೆ ಹಾಗೆಲ್ಲ ತಿಳ್ಕೊಬೇಡ್ರಿ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ದೇಶತಃ ಕಾಲತಃ ಗುಣತಃ ಸರ್ವತ್ರ ವ್ಯಾಪ್ತನಾಗಿರುವಂತಹ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಹೊರಗಲ್ಲದೆ ಒಳಗೂ ಇದ್ದಾನೆ. ಒಳಗೆ ಅಂತಂದರೆ ಪ್ರತಿಯೊಬ್ಬರ ಜೀವರ ಒಳಗೆ ಇದ್ದಾನೆ. ಪ್ರತಿಯೊಬ್ಬರ ಜೀವ ದೇಹದ ಸರ್ವ ಭಾಗದೊಳಗೂ ವ್ಯಾಪ್ತನಾಗಿದ್ದಾನೆ, ಮತ್ತು ಜೀವರ ಒಳಗೂ ಇದ್ದಾನೆ. ಯಚ್ಚ ಕಿಂಚಿತ್ ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ಅಪಿ ವಾ ಅಂತರ್ಬಹಿಶ್ಚತ್ತತ್ವ ಸರ್ವವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ ಹೇಳಿದ್ದಾರೆ. ಹರಿಕಥಾಂಸಾರರು ಹೇಳಿದ್ದಾರೆ, ಹಿಂದೆ ಮುಂದೆಡಬಲದಿ ಒಳಗೊಳಗಿಂದಿರೇಶನು ತನ್ನವರನ್ ಎಂದೆಂದು ಸಲಹುವನಾಗದ ಆಗಸದವೋ ಲೆತ್ತ ನೋಡಿದರು. ಪರಮಾತ್ಮ ಎಲ್ಲ ಹಿಂದೆ ಇದ್ದಾನೆ, ಮುಂದೆ, ಎಡಕ್ಕೆ, ಬಲಕ್ಕೆ, ಒಳಗೆ, ಹೊರಗೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ.
ಇಂತಹ ಪರಮಾತ್ಮನ ಮಹಿಮೆಯನ್ನು ಎಲ್ಲರೂ ತಿಳಿದಿಲ್ಲ. ಭೂಮಿಯೊಳಗೆಲ್ಲೋ ಕೆಲವರಿಗೆ ಮಾತ್ರ ಗೊತ್ತಿದೆ. ಹಾಗೆ ಯಾರು ತಿಳ್ಕೊಂಡಿದ್ದಾರೆ ಅವರು ಸಜ್ಜನರು, ತಿಳಿಯದೇ ಇರುವವರು ದುರ್ಜನರು. ಪರಮಾತ್ಮ ಸರ್ವ ಸಂರಕ್ಷಕನಾದ್ದರಿಂದ ಅವನನ್ನು ತಿಳಿಯದೇ ಇರುವುದೇ ಮಹಾ ಅಪರಾಧ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದಾಗಿ ಅವನ ಮಹಿಮೆಯನ್ನು ತಿಳಿಯದವರು ದುರ್ಜನರು ಅಂತ ಹೇಳ್ತಾ ಇದ್ದಾರೆ. ಕನಕದಾಸರು ಒಂದು ಪದ್ಯದಲ್ಲಿ ಬರೀತಾರೆ, ಬಲ್ಲವರೇ ಬಲ್ಲರು ಎಲ್ಲವರರಿಯರು ಫುಲ್ಲಲೋಚನ ಪರಬ್ರಹ್ಮನೆಂಬುದನು. ಅಜನು ಅಧಿಕ ಬಲ್ಲ, ಅಜನು ಅಂದರೆ ಬ್ರಹ್ಮದೇವರಿಗೆ ಗೊತ್ತಿದೆ, ಆಮೇಲೆ ವಾಯುದೇವರಿಗೆ, ಅನಲ ಅಂದರೆ ವಾಯುದೇವರಿಗೆ ಗೊತ್ತಿದೆ, ಗಜ ಚರ್ಮಾಂಬರನಾಗಿರುವಂತಹ ರುದ್ರದೇವರಿಗೆ, ಗರುಡ ದೇವರಿಗೆ, ಇವರಿಗೆ ಪರಮಾತ್ಮನೇ ತ್ರಿಜಗಾಧಿಪತಿ, ತ್ರಿವಿಕ್ರಮನೇ ತ್ರಿಜಗಾಧಿಪತಿ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಿ ಎಲ್ಲರೂ ಅಲ್ಲಿ ಹೇಳ್ತಾರೆ. ಭಕ್ತ ಪ್ರಹ್ಲಾದ್ ಗೊತ್ತು, ರುಕ್ಮಾಂಗದ, ಪರಾಶರ ಋಷಿಗಳು, ಈ ರೀತಿ ವಸಿಷ್ಠ ಮುನಿ, ವಿಭೀಷಣ ಇವರೆಲ್ಲರಿಗೂ ಗೊತ್ತಿದೆ ಅಂತ ಹೇಳಿ ಆ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಭಗವದ್ಗೀತೆಯಲ್ಲಿ ಹಾಗೂ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ. ಭಗವದ್ಗೀತೆ ಹೇಳ್ತಾರೆ, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತಿ ತತ್ವತಃ ಹೇಳ್ತಾ ಇದ್ದಾರೆ. ಮತ್ತು ಭಾಗವತದಲ್ಲಿ ಮುಕ್ತಾನಾಮಪಿ ಸಿದ್ಧಾನಾಂ ನಾರಾಯಣ ಪರಾಯಣಃ ಸುದುರ್ಲಭ ಪ್ರಶಾಂತಾತ್ಮೋ ಕೋಟಿಷ್ವಪಿ ಮಹಾಮತೆ. ಈ ರೀತಿಯಾಗಿ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಎಲ್ಲರಿಗೂ ಮುಕ್ತರಿಗೂ ಅಮುಕ್ತ ಸರ್ವರಿಗೂ ಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಮಹಿಮೆಯನ್ನು ತಿಳಿದಂಥ ಭಾಗವತರಿಗೂ ನಮಸ್ಕಾರ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅದು ಸಜ್ಜನರ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ. ಯಾರು ಆ ಭಾಗವತರನ್ನು ಸಜ್ಜನ ನಮಿಸೋದಿಲ್ಲ, ಅವರು ದುರ್ಜನರೇ ಅಂತ ಹೇಳ್ತಾ ಇದ್ದಾರೆ.
ಆದ್ದರಿಂದ ಇದರ ತಿಳ್ಕೊಂಡು ಇದು ಮಾಡಬೇಕು. ಜಗನ್ನಾಥದಾಸ್ ಹೇಳ್ತಾರೆ, ಕಂಸಮರ್ದನ ದಾಸರಿಗೆ ನಿಸ್ಸಂಶಯದಿ ವಂದಿಸದೆನಾ ವಿದ್ವಾಂಸನೆಂದಹಂಕರಿಸಿ ಭವಗುಣದಿ ಬಂಧಿಸುವ. ಕಂಸಮರ್ದನಾಗಿರುವಂತಹ ಕೃಷ್ಣನ ಭಕ್ತರಿಗೆ, ದಾಸರಿಗೆ ಅಂದರೆ ಕೃಷ್ಣನ ಭಕ್ತರಿಗೆ ಯಾವ ಸಂಶಯವನ್ನು ಇಟ್ಟದೆ ವಂದಿಸದೆ ಯಾರಿದ್ದಾರೆ ಅವರಿಗೆ ಪರಮಾತ್ಮ ಈ ಸಂಸಾರದಲ್ಲಿ ಬಂಧಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಸರ್ವ ಸಂರಕ್ಷಕನಾಗಿದ್ದಾನೆ ಅನ್ನುವುದನ್ನು ತಿಳ್ಕೋಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹರಿಕಥಾಮೃತಸಾರದಲ್ಲಿ ಮೊದಲನೇ ಕೊನೆಯ ಪದ್ಯದಲ್ಲಿ ಹೇಳ್ತಾ ಇರುತಿ, ಮೊದಲನೇ ಸಂಧಿಯ ಕೊನೆ ಪದ್ಯದಲ್ಲಿ ಇರುತಿಯ ಜಗನ್ನಾಥ ವಿಠಲನ್ ಕರುಣೆ ಪಡವ ಮುಮುಕ್ಷು ಜೀವರು ಪರಮ ಭಾಗವತರನ್ನು ಕೊಂಡಾಡುವುದು ಪ್ರತಿದಿನವೂ. ಪರಮಾತ್ಮನ ಭಕ್ತರನ್ನ, ಅವರು ಪರಮಾತ್ಮನ ಅನುಗ್ರಹವನ್ನು ಪಡೆದಿದ್ದಾರೆ. ಅಂತಹ ಮುಮುಕ್ಷು ಜೀವರಾಗಿರುವಂತಹ ಆ ಪರಮ ಭಾಗವತರನ್ನು ಪ್ರತಿದಿನವೂ ಕೊಂಡಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸಜ್ಜನರ ಸಂಘದ ಮಹಿಮೆಯನ್ನು ಈ ತೆರನಾಗಿ ಕನಕದಾಸರು ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ. ಹೇಳ್ತಾ ಇದ್ದಾರೆ, ಸತ್ಯವಂತರ ಸಂಘ ಇತ್ತು ಅಂತಂದರೆ ಅವರು ನಮಗೆ ಒಳ್ಳೆಯ ದಾರಿಯಲ್ಲಿ ಕರೆದುಕೊಂಡು ಹೋಗ್ತಾರೆ. ಪರ ಹೆಣ್ಣನ್ನು ನೋಡಬೇಡ್ರಿ, ಪರ ಪುರುಷನ ಇದು ಮಾಡಬೇಡ್ರಿ, ನಿಮ್ಮ ನಿಮ್ಮ ಗಂಡ ನಿಮ್ಮ ಹೆಂಡತಿ ಜೊತೆ ಮಕ್ಕಳ ಜೊತೆಗೆ ಆರಾಮಾಗಿರ್ರಿ ಅಂತ ಹೇಳ್ತಾರೆ. ಸ್ನಾನ ಸಂಧ್ಯಾ ವಂದನೆ ಅದನ್ನೆಲ್ಲ ಮಾಡಬೇಕು, ಜ್ಞಾನ ಪಡಿಬೇಕು. ಪರಮಾತ್ಮ ಸರ್ವೋತ್ತಮ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ, ಆ ತಾರತಮ್ಯ ಜ್ಞಾನವನ್ನು ಪಡಿಬೇಕು ಅಂತೆಲ್ಲವನ್ನು ಹೇಳ್ತಾ ಇದ್ದಾರೆ. ಚೆನ್ನ ಆದಿಕೇಶವನ್ನೆರಲು ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಇರ್ಬೇಕಾದ್ರೆ ಮತ್ತೆಲ್ಲಿ ಹೋಗ್ತೀರಿ, ಅವನಿಗೆ ಶರಣು ಹೋಗ್ರಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಭಾಗವತರನ್ನು ಗೌರವಿಸಬೇಕು ಅಂತ ಹೇಳಿ ಕನಕದಾಸರು ಹೇಳ್ತಾ ಇದ್ದಾರೆ. ಯೋಗ್ಯ ಗುರುಗಳ ಸೇವೆಯ ಭಾಗ್ಯ ದೊರಕುವುದು ಪರಮಾತ್ಮನ ಪರಮಾನುಗ್ರಹ ಫಲ ಅಂತ ಹೇಳ್ತಾ ಇದ್ದಾರೆ. ಹರಿ ನಿನ್ನ ಪರಮಾರ್ಥ ನಿರುತದಿಂದಲೇ ಎನಗೆ ದೊರೆಯುತ್ತೀ ಗುರುಪಾದ ಹರಿ ಹರಿಯೇ ಅಂತ ಹೇಳ್ತಾರೆ. ಗುರು ಮಂತ್ರ ಮೂಲ ಸದ್ಗುರು ಮೂರ್ತಿ ನೀನಾಗಿ ಕರೆಯೇ ಸೇರಿಸಿದೆನ್ನ ಹರಿ. ನಿನ್ನ ಅನುಗ್ರಹದಿಂದಲೇ ನನಗೆ ಗುರುಗಳು ಸಿಕ್ಕಿದ್ದಾರೆ, ನಿನ್ನ ಅನುಗ್ರಹದಿಂದಲೇ ನನಗೆ ಒಳ್ಳೆಯ ಗುರುಗಳು ಸಿಕ್ಕಿದ್ದಾರೆ, ಅವರಲ್ಲಿ ನಿಂತ್ಕೊಂಡು ನಾನು ನಿನ್ನ ಇದನ್ನು ಪಡಿತೇನೆಪ್ಪ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಹೇಳ್ತಾ ಇದ್ದಾರೆ, ಅಪ್ಪ ಸ್ವಾಮಿ, ನಿನ್ನ ಭಕ್ತರ ಸಂಘವನ್ನು ಕೊಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ದುರ್ಜನರ ಸಂಘವನ್ನು ಎಂದಿಗೊಲ್ಲೆನೋ, ಇಂಥ ಸಜ್ಜನರ ಸಂಘದೊಳಗೆರೆಸೆನ್ನ ರಂಗ ಹೇಳ್ತಾರೆ. ದುರ್ಜನರ ಸಂಘವನ್ನು ಕೊಡಬೇಡ ಪರಮಾತ್ಮ, ಸಜ್ಜನರ ಸಂಘದಲ್ಲಿಡು. ಉಂಡ ಮನೆಗೆ ಯಾರು ಎಣಿಸ್ತಾನೆ ಅವನು ದುಷ್ಟ, ಸಜ್ಜನ ಅಲ್ಲ. ತಂದೆ ತಾಯಿಗಳನ್ನ ಬೈದು ಅವರಿಗೆ ತ್ರಾಸು ಕೊಡುವವನು ದುರ್ಜನ. ಸಜ್ಜನರ ನಿಂದೆ ಮಾಡುವಂತಹರ ಸಂಘವನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಂಬಿದವರಿಗೆ ಕೇಡನ್ನು ಬಯಸಬಾರ್ದು ಅಂತ ಹೇಳ್ತಾ ಇದ್ದಾರೆ. ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಸಂಘವನ್ನು ಬಯಸು ಅಂತ ಹೇಳ್ತಾರೆ. ಎಷ್ಟು ಹೇಳ್ತಾರೆ. ಗುರು ಸತಿಗೆ ಪರಸತಿಗೆ ಎರಡು ಎಣಿಪನ ಸಂಘ, ಗುರುನಿಂದೆ ಪರನಿಂದೆ ಮಾಡುವನ ಸಂಘ, ಪರಹಿತಾರ್ಥ ಧರ್ಮ ಪಡೆಯದಾತನ ಸಂಘ, ಪರಮ ಪಾಮರ ಸಂಘ, ಬಹುರ ಭಂಗರಸ ಅಂತ ಹೇಳ್ತಾ ಇದ್ದಾರೆ. ಗುರುಪತ್ನಿಗೆ ಮರ್ಯಾದೆಯನ್ನು ಕೊಡಬೇಕು. ಗುರುಗಳ ನಿಂದೆಯನ್ನು ಸರ್ವಥಾ ಮಾಡಬಾರ್ದು. ಸಜ್ಜನರ ನಿಂದೆಯನ್ನು ಸರ್ವಥಾ ಮಾಡಬಾರ್ದು. ಆಗಮ ಮಹಾತ್ಮ್ಯವನ್ನು ಅರಿಯದಾತನ ಸಂಘ ಅಂತ ಹೇಳ್ತಾರೆ. ಪರಮಾತ್ಮನ ಮಹಿಮೆಯನ್ನು ತಿಳಿದೇ ಇರುವಂತಹ ಆಗಮ ಅಂದರೆ ವೇದಾದಿಗಳನ್ನು ತಿಳಿದುಕೊಂಡು ಅದನ್ನು ಮಾಡದೇ ಇರುವಂತಹ ಸಂಘ ಮಾಡಲಿಕ್ಕೆ ಹೋಗಬೇಡ. ಯೋಗಿ ಜನರನ್ನು ಗುರುಗಳನ್ನು ನಿಂದೆ ಮಾಡುವಂಥರ ಸಂಘವನ್ನು ಮಾಡಲಿಕ್ಕೆ ಹೋಗಬೇಡ. ರಾಗದ್ವೇಷದಲ್ಲಿ ಮುಳುಗುವವನ ಸಂಘವನ್ನು ಮಾಡಲಿಕ್ಕೆ ಹೋಗಬೇಡ. ಅಪ್ಪ ಕಾಗಿ ನೆಲೆಯಾದಿ ಕೇಶವ, ಇಂತಹ ದುಷ್ಟರ ಸಂಘವನ್ನು ನಂಗೆ ಕೊಡಬೇಡಪ್ಪ, ಬಿಡಿಸು ಅವರ ಸಂಘವನ್ನು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ನೋಡಿರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಒಂದೊಂದು ಪದ್ಯದಲ್ಲಿ ಎಷ್ಟು ಅರ್ಥವನ್ನು ಇಟ್ಟಿದ್ದಾರೆ ನೋಡಿ. ಸಜ್ಜನರ ಸಂಘವನ್ನು ಮಾಡಿ ಪರಮಾತ್ಮನ ಆವಾಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ಸಿರಿಯ ಸಂಪತ್ತಿನಲ್ಲಿ ನೀ ಮೈ ಮರೆದು ಮದ ಗರ್ವದಲ್ಲಿ ದೇನರ ಕರುಣದಿಂದೀಕ್ಷಿಸದೆ ಕಡಗಣ್ಣಿಂದ ನೋಡುವರೇ. ಹರ ಹರ ನಾಥರನು ಪಾಲಿಸಿ ವರವ ಕೊಡುವ ಉದಾರಿ ಎಂಬೆ ಬಿರುದು ಬಿಡುವರೆ ತಂದೆ ರಕ್ಷಿಸು ನಮ್ಮ ನನವರತ. ಸಿರಿಯ ಸಂಪತ್ತಿನ ಮಹಾಲಕ್ಷ್ಮೀ ದೇವಿ ನಿನ್ನ ಪತ್ನಿಯಾಗಿರುವುದರಿಂದ ನಮ್ಮನ್ನು ಮರಿಬೇಡಪ್ಪ.
ದೀನರಾದ ಭಕ್ತರ ಜನರನ್ನ ಕೃಪೆಯಿಂದ ನೋಡು ಪರಮಾತ್ಮ. ಕಡೆಗಣ್ಣಿಂದ ನೋಡಿ ಉದಾಸೀನ ಮಾಡಬೇಡ ಪರಮಾತ್ಮ. ಅನಾಥರನ್ನು ಉದ್ಧರಿಸಿ ಅವರಿಗೆ ಉದ್ಧಾರ ಮಾಡ್ತೀಯ, ವರವನ್ನು ಕೊಟ್ಟು ಉದ್ಧಾರ ಮಾಡ್ತೀಯ ಅಂತ ಹೇಳಿ ನಿಂದಿದೆ ಬಿರುದಿದೆ. ಆದ್ದರಿಂದ ನನ್ನ ಬಿಡಬೇಡ ಪರಮಾತ್ಮ, ನೀನು ಸರ್ವರಿಗೂ ತಂದೆ ಆದವನು, ನಮ್ಮನ್ನು ಉದ್ಧಾರ ಮಾಡಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಪರಮಾತ್ಮ ಈ ಪದ್ಯದಲ್ಲಿ ಪರಮಾತ್ಮ ಅನಾಥರನ್ನು ಪಾಲಿಸಿ ಬೇಡಿದ್ದನ್ನು ಕೊಡುವಂತಹ ಮಹಾ ಉದಾರನಾಗಿದ್ದಾನೆ ಅಂತ ಹೇಳಿ ನಿಂದಾಸ್ತುತಿಯ ರೂಪದಲ್ಲಿ ವರ್ಣಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಜನರು ಸಂಪತ್ತಿನ ಮದಕ್ಕೆ ಒಳಗಾಗಿ ತನ್ನವರನ್ನು ಮರೆತುಬಿಡ್ತಾರೆ. ಪರಮಾತ್ಮ ಅಂತೂ ಸಂಪತ್ತಿಗೆ ಅಭಿಮಾನಿ ದೇವತೆಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯ ಪತಿಯಾಗಿದ್ದಾನೆ. ಆದ್ದರಿಂದ ಪರಮಾತ್ಮ ನೀನು ಭಕ್ತ ಜನರನ್ನು ಉದಾಸೀನ ಮಾಡಬೇಡಪ್ಪ. ನೀನು ಅತ್ಯಂತ ಕರುಣಾಮಯಿ, ಭಕ್ತವತ್ಸಲ, ಭಕ್ತರನ್ನು ಪ್ರೀತಿಯಿಂದ ಸದಾಕಾಲ ಸಂರಕ್ಷಿಸುವನು, ಅದು ನಿನ್ನ ಬಿರುದು. ಆದ್ದರಿಂದ ಚಿಂತೆ ಮಾಡಬೇಡೇ, ಸರ್ವಥಾ ಭಕ್ತರ ಕೈಯನ್ನು ಬಿಡೋದಿಲ್ಲ ಪರಮಾತ್ಮ ಅಂತ ಹೇಳ್ತಾರೆ. ಅನಾಥರನ್ನು ಪಾಲಿಸಿ ರಕ್ಷಿಸುವಂತಹ ಪರಮಾತ್ಮ ನೀನಪ್ಪ. ಸಂಪತ್ತು ಮೊದಲಾದ ಮದಕ್ಕೆ ಒಳಗಾಗಿ ದೋಷಿಗಳಾದವರು ಸಾಮಾನ್ಯ ಜನರು ಮಾತ್ರ. ಪರಮಾತ್ಮ ಸಕಲ ದೋಷ ದೂರನಾಗಿರುವನು, ಅವನಿಗೆ ಯಾವ ದೋಷವೂ ಇಲ್ಲ, ಸಂಪತ್ತಿನ ದೋಷ ಯಾವ ದೋಷವೂ ಇಲ್ಲ. ಆದ್ದರಿಂದ ಪರಮಾತ್ಮ ಎಂದೂ ಯಾವ ಕಾಲಕ್ಕೂ ತನ್ನವರನ್ನು ಮರೆಯೋದಿಲ್ಲ. ಇಲ್ಲಿ ತಂದೆ ಅಂತಂದರೆ ಸೃಷ್ಟಿ ಮಾಡುವವನು ಅಂತ ಅರ್ಥ. ಪರಮಾತ್ಮ ಇಡೀ ಲೋಕದ ಸೃಷ್ಟಿಕರ್ತನೂ ಆಗಿದ್ದಾನೆ. ಸೃಷ್ಟಿ, ಸ್ಥಿತಿ, ಲಯ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲವನ್ನು ಕೊಡುವಂತಹ ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ. ತಂದೆಯಾದವನು ಮಕ್ಕಳನ್ನು ರಕ್ಷಣೆ ಮಾಡುವುದು ಸಹಜ. ಪರಮಾತ್ಮ ಲೋಕಕ್ಕೇ ತಂದೆಯಾಗಿರುವಂತಹ ಪರಮಾತ್ಮ ಲೋಕದಲ್ಲಿರುವ ಜನರನ್ನು ರಕ್ಷಿಸುವುದು ನಿಂದು ಸಹಜ ಗುಣ ಪರಮಾತ್ಮ, ರಕ್ಷಣೆ ಮಾಡು ಅಂತ ಹೇಳ್ತಾ ಇದ್ದಾರೆ.
ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನು ಬಲ್ಲೆನು ನಾನು, ನೆರೆಸು ಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೇ ದೇವಾ ರಕ್ಷಿಸು ನಮ್ಮನನವರತ. ಅಪ್ಪ, ನೀನು ಭಕ್ತವ, ಹಿಂದಿನ ಪದ ಹೇಳಿ ನೀನು ಭಕ್ತವತ್ಸಲನಾಗಿದ್ದೇ, ಭಕ್ತರನ್ನು ರಕ್ಷಣೆ ಮಾಡಪ್ಪ ಅಂತ ಬೇಡ್ಕೊಂಡ್ರು. ಇಲ್ಲಿ ಬೇಡ್ಕೊತಾ ಇದ್ದರೆ ನಾನು ದೀನನಾಗಿದ್ದೇನೆ ಪರಮಾತ್ಮ, ಸಮಸ್ತ ಲೋಕಕ್ಕೆ ದಾನಿ ನೀನಾಗಿದ್ದೀ. ವಿಚಾರ ಮಾಡಿದರೆ ನಾನು ಮತಿಹೀನ, ಬುದ್ಧಿ ಇಲ್ಲದೆ ನೀನು ಮಹಾಮಹಿಮನಾಗಿದ್ಯಪ್ಪ, ಕೈವಲ್ಯಕ್ಕೆ ಪತಿ, ವೈಕುಂಠಾಧಿಪತಿ ಆಗಿದ್ದಿ ಪರಮಾತ್ಮ. ನಿನ್ನ ನಾನು ಏನು ಎಷ್ಟು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಪರಮಾತ್ಮ. ನೀನು ಸುಜ್ಞಾನದ ಮೂರ್ತಿ, ನಿನ್ನ ಸಮಾನರು ಈ ಪ್ರಪಂಚದಲ್ಲಿ ಮತ್ತಾರೂ ಇಲ್ಲ ಪರಮಾತ್ಮ. ಅಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ಈ ಪದ್ಯದಲ್ಲಿ ಬೇಡ್ಕೊತಾರೆ. ಇಲ್ಲಿ ಪರಮಾತ್ಮನನ್ನು ಭಕ್ತನು ಪರಿಪರಿಯಾಗಿ ಚಿಂತಿಸುವ ಬಗೆಯನ್ನು ಹೇಳ್ತಾ ಇದ್ದಾನೆ. ಭಕ್ತನಾದವನು ದೀನ, ಸ್ವಾಮಿಯಾಗಿರುವಂತಹ ಪರಮಾತ್ಮ ದಾನಿ. ಭಕ್ತ ಅಲ್ಪಜ್ಞನಾಗಿರ್ತಾನೆ, ಪರಮಾತ್ಮ ಶ್ರೀಹರಿ ಸರ್ವಜ್ಞನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಮಹಾಮಹಿಮನಾಗಿದ್ದಾನೆ. ಜೀವನು ಮುಕ್ತಿಯನ್ನು ಬಯಸುವಂತಹ ದೀನ, ವೈಕುಂಠಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಆ ಮುಕ್ತಿಯನ್ನು ಕೊಡುವಂತಹ ದಾನಿ. ಪರಮಾತ್ಮನನ್ನು ಪೂರ್ತಿಯಾಗಿ ತಿಳಿಯಲು ಯಾರಿಗೂ ಸಾಧ್ಯವಿಲ್ಲ. ಅವನ ಸಮಾನಾದವರಂತೂ ಇಲ್ಲವೇ ಇಲ್ಲ, ಅಧಿಕರು ಪ್ರಶ್ನೆ ಹೇಳೋದೇ ಇಲ್ಲ. ಅಂತಹ ದೇವದೇವನಾಗಿರುವಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಇಲ್ಲಿ ಬೇಡ್ಕೊತಾ ಇದ್ದಾರೆ. ದೀನ ಅಂದರೆ ಆರ್ಥ ಅಥವಾ ನೊಂದವನು. ನಾಲ್ಕು ವಿಧ ಜನರು ಆರಾಧಿಸ್ತಾರೆ. ಚತುರ್ವಿಧ ಭಜಂತೆ ಮಾಂ ಯೇ ಜನಾ ಮಾಂ ಜನಾ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನೀ ಚ ಭರತರ್ಷಭ. ಗೀತಾ 7ನೇ ಅಧ್ಯಾಯದಲ್ಲಿ 16ನೇ ಪದ ಹೇಳ್ತಾರೆ. ಅರ್ಜುನ್ ಹೇಳ್ತಾ ಇದ್ದಾನೆ ಪರಮಾತ್ಮ, ನಾಲ್ಕು ವಿಧ ಜನರು ನನ್ನನ್ನು ಭಜಿಸ್ತಾರೆ ಅರ್ಜುನ. ಆರ್ತ ದುಃಖನಾದವನು, ತಾಪತ್ರಯಗಳಿಂದ ನೊಂದವನು ನನ್ನನ್ನು ಭಜಿಸ್ತಾನೆ. ಜಿಜ್ಞಾಸು ಪರಮಾತ್ಮನನ್ನು ತಿಳ್ಕೋಬೇಕು ಅಂತ ಹೇಳಿ ಅವನು ಭಜಿಸ್ತಾನೆ. ಅರ್ಥಾರ್ಥಿ ದುಡ್ಡಿಗೋಸ್ಕರ ಬಯಸ್ತಾನೆ. ಜ್ಞಾನಿಯಾದವರು ಬಯಸ್ತಾರಪ್ಪ. ಈ ರೀತಿಯಾಗಿ ಇದ್ದಾರೆ.
ಇಲ್ಲೇನು ಹೇಳಬೇಕಾಗಿದೆ ಅಂದರೆ, ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಭಕ್ತರಿಗೆ ಮುಕ್ತಿ ಕೊಡುವುದೇ ಒಂದು ಮುಖ್ಯ. ಬಯಸಿ ಬರುವಂತಹ ಸಕಲರಿಗೂ ಮುಕ್ತಿಯನ್ನು ಕೊಡುವಂತಹ ಉದಾರಿ ಅಂತ ಹೇಳ್ತಾ ಇದ್ದಾರೆ. ಶ್ರೀರಾಮದೇವರು ಹೇಳಿದ್ದಾರೆ, ಸಮಾಯಾತ ಸಮಾಯಾತ ಯೇ ಮೋಕ್ಷಪದೇಚ್ಛವಃ ಅಂತ ಹೇಳಿ. ಮತಿಹೀನ ಅಂದರೆ ಬುದ್ಧಿ ಇಲ್ಲದವ, ಅಜ್ಞಾನಿ ಅಂತ ಅರ್ಥ ಇದೆ. ಜೀವರು ಎರಡು ಬಗೆಯದರಿರ್ತಾರೆ, ಎರಡು ಬಗೆಯ ಅಜ್ಞಾನಕ್ಕೊಳಗಾಗಿರ್ತಾರೆ. ಒಂದು ಬಗೆಯ ಅಜ್ಞಾನ ಭಗವಂತನ ಬಗೆಗಾದರೆ, ಇನ್ನೊಂದು ಅಜ್ಞಾನ ತನ್ನನ್ನು ಸೇರಿಕೊಂಡು ಈ ಜಗತ್ತಿನ ಬಗ್ಗೆಯೂ ಅವನಿಗೆ ಅಜ್ಞಾನ ಇರ್ತದೆ. ಇಂತಹ ಅಜ್ಞಾನವೇ ಸಂಸಾರಕ್ಕೆ ಕಾರಣವಾಗಿದೆ. ಪರಮಾತ್ಮ ಮಹಾಮಹಿಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಸರ್ವಶಕ್ತಿಯಿಂದಲೇ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಯತ್ರ ಯೋಗೇಶ್ವರ ಕೃಷ್ಣ ಅಂತ ಹೇಳ್ತಾ ಇದ್ದಾರೆ ಗೀತೆಯಲ್ಲಿ. ಅಂತಹ ಕೈವಲ್ಯಪತಿ ಅಂದರೆ ಮೋಕ್ಷಕ್ಕೆ ಒಡೆಯನಾಗಿರುವಂತಹ ಸ್ವಾಮಿಯಾಗಿರುವಂತಹ ಪರಮಾತ್ಮ. ಮೋಕ್ಷ ಅಂತಂದರೆ ತನ್ನ ಸ್ವರೂಪದ ಪೂರ್ಣ ಅಭಿವ್ಯಕ್ತಿ, ನೈಜ ಸುಖಾನುಭೂತಿ ಅಂತ ಅರ್ಥ. ಅಂತಹ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯ ಕೇವಲ ಪರಮಾತ್ಮನಿಗೆ ಮಾತ್ರ ಇದೆ. ಅದಕ್ಕೆ ಕೈವಲ್ಯಪತಿ ಅಂತ ಹೇಳ್ತಾರೆ. ಹರಿಕಥಾಂಸಾರ ಮೊದಲನೇ ಪದ್ಯದಲ್ಲಿ ಕೈವಲ್ಯದಾಯಕ ಅಂತ ಹೇಳಿ ಹೇಳಿದ್ದಾರೆ ಮೊದಲನೇ ಪದ್ಯದಲ್ಲಿ ಅಂತ ಹೇಳಿ ನರಸಿಂಹದೇವರನ್ನು ಸ್ತೋತ್ರ ಮಾಡ್ತಾರೆ. ಇಲ್ಲಿ ಮೋಕ್ಷವನ್ನು ಪಡೆಯುವವರು, ಅದನ್ನು ಬಯಸುವವರು ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ಭಜಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಮಹಾಲಕ್ಷ್ಮೀ ದೇವಿ ನಿತ್ಯ ಮುಕ್ತಳೆ, ಆದರೂ ಅವಳು ಪರಮಾತ್ಮನ ಅಧೀನ. ಆದ್ದರಿಂದ ಕೈವಲ್ಯಪತಿ ಮುಖ್ಯವಾಗಿ ಮೋಕ್ಷವನ್ನು ಕೊಡುವನು ಪರಮಾತ್ಮ ಒಬ್ಬನೇ. ಅಂತಹ ಶ್ರೀಹರಿಯನ್ನು ಯಾರೂ ಪೂರ್ತಿಯಾಗಿ ತಿಳಿಲಿಕ್ಕೆ ಸಾಧ್ಯವಿಲ್ಲ.
ಪೂರ್ತಿಯಾಗಿ ತಿಳಿಸಾಗಿ ಎಷ್ಟು ನಿಮ್ಗೆ ತಿಳಿಯೋಕ್ಕೆ ಸಾಧ್ಯ ಆಗಿದೆ ಅಷ್ಟು ತಿಳ್ಕೊಳ್ಳಿ. ತಿಳ್ಕೋಷ್ಟು ಯೋಗ್ಯತೆಗನುಸಾರವಾಗಿ ತಿಳ್ಕೊಂಡು ಅನುಗ್ರಹ ಪಡೀಪ. ಸುಜ್ಞಾನ ಮೂರ್ತಿ ಅಂತ ಹೇಳ್ತಾರೆ. ಪರಮಾತ್ಮ ಎಂಥವನು ಅಂದರೆ ಜ್ಞಾನಾನಂದಮಯ ಶರೀರನಾಗಿದ್ದಾನೆ, ಅಪ್ರಾಕೃತ ಶರೀರನಾಗಿದ್ದಾನೆ. ನಿನ್ನ ಸಮಾನರುಂಟೆ. ಭೂತ ಭವಿಷ್ಯ ವರ್ತಮಾನ ಎಲ್ಲ ಕಾಲದಲ್ಲಿಯೂ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಅವನ ಸಮಾನೇ ಇಲ್ಲ ಅಂದಮೇಲೆ ಅವನಿಗಿಂತ ಉತ್ತಮರಂತೂ ಇಲ್ಲವೇ ಇಲ್ಲ, ಆ ಪ್ರಶ್ನೆ ಹೇಳೋದೇ ಇಲ್ಲ. ನಖಸ್ತುತಿಯಲ್ಲಿ ಶ್ರೀಮದಾಚಾರ್ಯ ಹೇಳ್ತಾರೆ, ಲಕ್ಷ್ಮೀಕಾಂತ ಸಮಂತತೋ ವಿಕಲನೈ ಶಿತೆ ಸ್ತುತೆ ಸಮಂ ಪಶ್ಯಾದುತ್ತಮಮಸ್ತು ದೂರತತೋಪ ಅಪಾಸ್ತರಸೋ ಯೋ ಅಷ್ಟಮಃ. ಪರಮಾತ್ಮನ ಸಮಾನರು ಇಲ್ಲವೇ ಇಲ್ಲ, ಇನ್ನು ಉತ್ತಮರಂತೂ ಇಲ್ಲವೇ ಇಲ್ಲ. ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ದೇವ ಅಂತನ್ನೋ ಪದ್ಯದಿಂದ ಇಲ್ಲಿ ದಾಸರು ಕ್ರೀಡಾದಿವಿಷ್ಟ ಗುಣವಿಶಿಷ್ಟ ಅಂದ ಅರ್ಥ ಜೊತೆಗೆ ಮೋಕ್ಷವನ್ನು ಕೊಡುವುದು ಸಹ ಪರಮಾತ್ಮನ ಕೈಯಲ್ಲಿ, ಅದು ಸಹ ಪರಮಾತ್ಮನ ಕೇವಲ ಲೀಲೆ ಮಾತ್ರ. ಅವನಿಗೆ ಅದರಿಂದ ಯಾವ ಶ್ರಮವೂ ಆಗೋದಿಲ್ಲ, ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಒಂದು ಪದ್ಯ, ಏನೆಂದು ಕೊಂಡಾಡಿ ಸ್ತುತಿಸಲೋ ದೇವ, ನಾನೇನು ಬಲ್ಲೆ ನಿನ್ನ ಮಹಿಮೆಗಳ ಮಾಧವ. ಏನಂತ ಹೇಳ್ಕೊಂಡಾಡಪ್ಪ ಪರಮಾತ್ಮ ಒಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪದ್ಯದಲ್ಲಿ, ಹರಿ ಮುಕುಂದನು ನೀನು ನರಜನ್ಮ ಹುಳು ನಾನು, ನೀನು ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸ್ವಾಮಿ, ನಾನು 84 ಲಕ್ಷ ಯೋನಿಗಳು ಬಂದಿರುವಂಥ ಒಂದು ನರಜನ್ಮ ಹುಳ. ನೀನು ಗರುಡ ಗಮನನಾಗಿದ್ದಿ, ಸರ್ವೋತ್ತಮನಾಗಿದ್ದಿ. ಅಂತಹ ಪರಮಾತ್ಮ ಕಾಮ ಕ್ರೋಧ ಲೋಭ ಮೋಹ ಇದರೊಳಗೆ ಸಿಕ್ಕಾಕ್ಕೊಂಡಿದ್ದೆ ನಾನು. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಈ ಘೋರ ಸಂಸಾರದಿಂದ ನನ್ನ ಉದ್ಧಾರ ಮಾಡಪ್ಪ ಅಂತ ಬೇಡ್ಕೊತಾ ಇದ್ದಾರೆ. ತಿರುಪತಿಯ ವಾಸ ಶ್ರೀ ವೆಂಕಟೇಶನೇ, ನಿನ್ನ ಚರಣ ಸೇವಕರ ಸೇವಕನು ನಾನು, ಬಿರುದುಳ್ಳವನು ನೀನು, ಮೊರೆಹೊಕ್ಕೆನೈ ನಾನು, ಸಿರಿ ನಲಿಯಾದಿ ಕೇಶವನು ನೀನು. ತಿರುಪತಿಯಲ್ಲಿರುವಂತಹ ಶ್ರೀ ವೆಂಕಟೇಶ ದೇವರೇ, ನಿನ್ನ ಚರಣ ಸೇವಕರ ಸೇವಕ ನಾನು. ಸಾಮಾನ್ಯ ನೀನೇನಿದ್ದೆ ಸೇವಕರನ್ನು ಅನುಗ್ರಹ ಮಾಡುವಂತಹ ಬಿರುದುಳ್ಳವನು.
ಆದ್ದರಿಂದ ನಿನಗೆ ಮೊರೆ ಹೊಕ್ಕಿದ್ದೇನೆ ಪರಮಾತ್ಮ, ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ನೋಡಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಅರ್ಥವನ್ನಿಡ್ತಾ ಇದ್ದಾರೆ. ತರಳತನದಲ್ಲಿ ಕೆಲವು ದಿನ ದುರುಭರದ ಗರ್ವದಿ ಕೆಲವು ದಿನ ಮೈ ಮರೆದು ನಿಮ್ಮಡಿಗೆರಗದಾದೆನು ವಿಷಯ ಕೇಳಿಯಲೇ. ನರಕ ಭಾಜನನಾಗಿ ಕಾಮಾತುರದಿ ಪರಧನ ಪರಸತಿಗೆ ಮನ ಹರಿದ ಪಾಪವ ಕಳೆದು ರಕ್ಷಿಸು ನಮ್ಮನ ನವರತ. ಬಾಲ್ಯದಲ್ಲಿ, ತರಳತನದಲ್ಲಿ ಅಂದರೆ ಬಾಲ್ಯದಲ್ಲಿ ಕೆಲವು ದಿನ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಸೊಕ್ಕಿಗೊಳಗಾಗಿ ಕಾಲ ಕಳೆದು, ಆಗಲೂ ನಿನ್ನ ಪಾದಕ್ಕೆ ನಾನು ನಮಸ್ಕಾರ ಮಾಡಲಿಲ್ಲ. ಮುಂದಿನ ಯೌವನದಲ್ಲಿ ಇತ್ಯಾದಿಗಳಲ್ಲಿ ವಿಷಯದಲ್ಲಿ ಮೈಮರೆತು ನಿನ್ನ ಪಾದ ಸ್ಮರಣೆ ಮರೆತು ಹೋಯಿತು, ಮಾಡಲಿಲ್ಲ ಆವಾಗ. ಆದ್ದರಿಂದಾಗಿ ನರಕಕ್ಕೆ ಸೇರುವಂತಾಯ್ತಪ್ಪ ಪರಮಾತ್ಮ. ಕಾಮದ ಪೀಡೆಯಿಂದಾಗಿ ಪರಧನ ಪರಸತಿಗೆ ಮನಸ್ಸು ಹರಿಯುವುದರಿಂದ ಪರಮಾತ್ಮ ನಾನು ಪಾಪಕ್ಕೊಳಗಾಗಿದ್ದೇನೆ. ಆದ್ದರಿಂದ ಪರಮಾತ್ಮ ಅಂತಹ ಪಾಪವನ್ನು ಪರಿಹಾರ ಮಾಡಿ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಹೇಳಿ ಈ ಪದ್ಯದಲ್ಲಿ ಬೇಡ್ಕೋತಾರೆ. ಒಂದೊಂದು ಪದ್ಯದಲ್ಲಿ ಆ ಪರಮಾತ್ಮನನ್ನು ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಈ ಪದ್ಯದ ಅರ್ಥವನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.